ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿಯನ್ನು ನಡೆಸ್ತಾ ಇರುವಂಥವರು ಸಾಮಾನ್ಯ ಕನ್ನಡ ಮತ್ತು ಜಿ ಎಸ್ ಅಥವಾ ಜಿ ಕೆ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ಆದರೂ ಕರ್ನಾಟಕ ಸರ್ಕಾರ ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ವಿವಿಧ ಪ್ರಶಸ್ತಿಗಳನ್ನು ಪ್ರಕಟ ಮಾಡ್ತು. ಪ್ರಶಸ್ತಿ ಪುರಸ್ಕೃತರ ಪಟ್ಟಿಯನ್ನು ಪ್ರಕಟ ಮಾಡ್ತು. ಆ ಪಟ್ಟಿ ನಿಮಗೆ ಸಾಕಷ್ಟು ಅನುಕೂಲ ಆಗುತ್ತೆ ಸ್ಪರ್ಧಾತ್ಮಕ ಪರೀಕ್ಷೆಗೆ. ಸಾಮಾನ್ಯ ಕನ್ನಡಕ್ಕೆ ಮಾತ್ರ ಅಲ್ಲ, ಮೊದಲನೇ ಪೇಪರು ಜಿ ಎಸ್ ಅಥವಾ ಜಿ ಕೆ. ಯಾವ್ದಾದ್ರು ರೀಸೆಂಟಾಗಿ ಎಕ್ಸಾಮ್ ನಡೆದ್ರೆ ಮುಂದೆ ಅದರಲ್ಲಿ ಪ್ರಶ್ನೆಗಳು ಬರುತ್ತೆ. ಮತ್ತು ಸಾಮಾನ್ಯ ಕನ್ನಡ ಗ್ರೂಪ್ ಸಿ ನಾನ್ ಟೆಕ್ನಿಕಲಲ್ಲಿ ಅಲ್ಲೂ ಒಂದು ಎರಡು ಪ್ರಶ್ನೆಗಳನ್ನು ನಿರೀಕ್ಷೆ ಮಾಡ್ಬೋದು. ನಿಮಗೆ ದಿನಪತ್ರಿಕೆಯಲ್ಲಿ ಇವತ್ತು ಫೋಟೋ ಸಮೇತ ಅವರ ಹೆಸರುಗಳು ಬಂದಿದೆ, ಅವರ ಪ್ರಶಸ್ತಿ ಬಂದಿದೆ. ನೀವು ಅದನ್ನು ಕಟ್ ಮಾಡಿ ಇಟ್ಕೋಬೋದು ಒಂದು ಕಡೆ. ಕೆಲವೊಂದು ಸಾರಿ ಏನಾಗುತ್ತೆ, ಆ ಫೋಟೋ ನೋಡಿದಾಗ ನಿಮಗೆ ನೆನಪು ಬರುತ್ತೆ. ಈಗ ಉದಾಹರಣೆಗೆ ಪಂಪ ಪ್ರಶಸ್ತಿ doctor B A Viveka Rai, Dakshina Kannada ಅವರು ಫೋಟೋ ನೋಡಿದಾಗ ಆ ಫೋಟೋ ಹೆಚ್ಚು ನೆನಪುಳಿಯುತ್ತೆ. ನಿಮಗೆ ಅವಶ್ಯಕತೆ ಇದ್ದರೆ ಆ ದಿನಪತ್ರಿಕೆಯಲ್ಲಿ ಬಂದಿರುವಂಥ ಆ ಕಟಿಂಗ್ಸ್ ಇದೆಯಲ್ಲ, ಅದನ್ನು ಒಂದು ಕಡೆ ಸಂಗ್ರಹ ಮಾಡಿಟ್ಕೊಳ್ಳಿ, ಕಟ್ ಮಾಡಿಕೊಂಡು. ಇಲ್ಲಿ ಬಸವ ರಾಷ್ಟ್ರೀಯ ಪುರಸ್ಕಾರ, ಶ್ರೀ ಭಗವಾನ್ ಮಹಾವೀರ್ ರಾಷ್ಟ್ರೀಯ ಶಾಂತಿ ಪ್ರಶಸ್ತಿ, ಟಿ ಚೌಡಯ್ಯ ರಾಷ್ಟ್ರೀಯ ಪ್ರಶಸ್ತಿ, ಗಾನಯೋಗಿ ಪಂಡಿತ್ ಪಂಚಾಕ್ಷರಿ ಗವಾಯಿ ರಾಷ್ಟ್ರೀಯ ಪ್ರಶಸ್ತಿ, ಇವೆಲ್ಲವೂ ರಾಷ್ಟ್ರೀಯ ಪ್ರಶಸ್ತಿಗಳು. ಹೆಸರಲ್ಲೇ ಇದೆ, ಇಲ್ಲೇನು ಗೊಂದಲ ಆಗಲ್ಲ. ಒಂದು ವೇಳೆ ಏನಾದರೂ ಎಷ್ಟು ರಾಷ್ಟ್ರೀಯ ಪ್ರಶಸ್ತಿಗಳನ್ನು ಪ್ರಕಟ ಮಾಡಿದ್ರು ಅಂತ ಹೆಸರಲ್ಲೇ ಇದೆ, ರಾಷ್ಟ್ರೀಯ ರಾಷ್ಟ್ರೀಯ ಅನ್ನುವಂಥದ್ದು. ಇದನ್ನು ನೀವು ಗಮನಿಸ್ಕೋಬಹುದು. ಈ ಪ್ರಶಸ್ತಿಗಳನ್ನು ಏನಕ್ಕೆ ಕೊಡ್ತಾರೆ ಅಂದರೆ ಯಾವ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿದಂಥವ್ರಿಗೆ ಕೊಡ್ತಾರೆ ಅನ್ನೋದು ನಿಮಗೆ ಮುಖ್ಯ ಆಗುತ್ತೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವೆಬ್ಸೈಟಿಗೆ ಹೋದರೆ ಅಲ್ಲಿ ಮಾಹಿತಿ ಇದೆ, ನಾನು ಅದನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನೀವು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವೆಬ್ಸೈಟಿಗೆ ಹೋದರೆ ಅಲ್ಲಿ ಸಾಕಷ್ಟು ಮಾಹಿತಿಗಳು ಲಭ್ಯ ಇದೆ.
ಪ್ರಸ್ತುತ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲು. ಮತ್ತು ಪ್ರಶ್ನೆಗಳನ್ನ ಯಾವ ರೀತಿ ಮಾಡ್ತಾರೆ ಅಂದರೆ, ಬಸವ ರಾಷ್ಟ್ರೀಯ ಪುರಸ್ಕಾರವನ್ನು ಪಡೆದಂಥ ಮೊದಲನೇವ್ರು ಯಾರು, ಅಥವಾ ಒನ್ ಟೂ ತ್ರೀ ಫೋರ್ ಆ ಥರ ಕೇಳ್ತಾರೆ, ಅಥವಾ ಮೊದಲ ಸಂಸ್ಥೆ, ಮೊದಲ ಮಹಿಳೆ, ಈ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ. ಅದು ಗಮನದಲ್ಲಿರಲಿ. ಮತ್ತು ಇನ್ನೊಂದು ಪ್ರಮುಖವಾದಂಥ ವಿಚಾರ, ಪ್ರಶಸ್ತಿ ಮೊತ್ತ. ನೀವು ವೆಬ್ಸೈಟಿಗೆ ಹೋದರೂ ಅಲ್ಲಿ ಪ್ರಶಸ್ತಿ ಮೊತ್ತ ಅಪ್ಡೇಟ್ ಆಗಿಲ್ಲ. ಈ ಲಿಸ್ಟ್ ಏನಿದೆಯಲ್ಲ, ಇದು ಸರ್ಕಾರ ಅಧಿಕೃತವಾಗಿ ಪ್ರಕಟ ಮಾಡಿರ್ತಕ್ಕಂಥದ್ದು. ಬಸವ ರಾಷ್ಟ್ರೀಯ ಪುರಸ್ಕಾರ ಎಷ್ಟು ಲಕ್ಷ? ಹತ್ತು ಲಕ್ಷ. ಪಂಪ ಪ್ರಶಸ್ತಿ ಐದು ಲಕ್ಷ. ಈ ರೀತಿ ಪ್ರಶ್ನೆಗಳನ್ನು ಮಾಡ್ತಾರೆ. ತುಂಬ ಸರಳವಾಗಿ ರಾಷ್ಟ್ರೀಯ ಪುರಸ್ಕಾರ ಹತ್ತು ಲಕ್ಷ ಇದೆ. ಅದು ಬಿಟ್ಟರೆ ಇನ್ನು ಬಹುತೇಕ ಎಲ್ಲವೂ ಐದು ಲಕ್ಷ ಇದೆ. ಹಾಗಾಗಿ ಪರೀಕ್ಷಾ ದೃಷ್ಟಿಯಿಂದ ಸರಳವಾಗಿ ನೀವು ನೆನ್ಪಿಟ್ಕೋಬಹುದು. ಬಸವ ರಾಷ್ಟ್ರೀಯ ಪುರಸ್ಕಾರ doctor S R Gunjal, Dharwad. ಯಾವ ಭಾಗದವರು ಅಂತನೂ ಅಲ್ಲಿ ಪ್ರಶ್ನೆ ಆಗುವಂಥ ಸಾಧ್ಯತೆಗಳಿರುತ್ತೆ, ಅದನ್ನು ನೀವು ಗಮನಿಸಬೇಕು. ಶ್ರೀ ಭಗವಾನ್ ಮಹಾವೀರ ರಾಷ್ಟ್ರೀಯ ಶಾಂತಿ ಪ್ರಶಸ್ತಿ Panditaratna A Shantiraja Shastri trust, Bengaluru. T Chowdaiah ರಾಷ್ಟ್ರೀಯ ಪ್ರಶಸ್ತಿ ಶ್ರೀ ಬಸಪ್ಪ ಎಚ್ ಭಜಂತ್ರಿ, ಬಾಗಲಕೋಟೆ. ಗಾನಯೋಗಿ ಪಂಡಿತ್ ಪಂಚಾಕ್ಷರಿ ಗವಾಯಿ ರಾಷ್ಟ್ರೀಯ ಪ್ರಶಸ್ತಿ ಶ್ರೀಮತಿ ಬೇಗಂ ಪರ್ವೀನಾ ಸುಲ್ತಾನ್, ಮುಂಬೈ. ಪ್ರಶಸ್ತಿಗಳ ಹೆಸರನ್ನ ಗಮನಿಸಿದ್ರೆ ಅಥವಾ ಆ ಪ್ರಶಸ್ತಿಗಳಿಗೆ ಯಾವ ವಿದ್ವಾಂಸರು ಅಥವಾ ಮಹಾನ್ ವ್ಯಕ್ತಿಗಳ ಹೆಸರಿಟ್ಟಿದ್ದಾರೆ ಅನ್ನೋದು ನೋಡಿದಾಗ ಅವು ಯಾವ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು ಅಂತ ಅಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಗೆಸ್ ಮಾಡ್ಬೋದು. ಆದರೂ ಯಾವ್ಯಾವ ಪ್ರಶಸ್ತಿಗಳು ಯಾವ್ಯಾವುದಕ್ಕೆ ಅಂತ ನಾನು ನಿಮಗೆ ಯಾವ್ಯಾವ ಕ್ಷೇತ್ರಕ್ಕೆ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಎಲ್ರಿಗೂ ನಮಸ್ತೆ, ಎಲ್ರಿಗೂ ನಮಸ್ತೆ. ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆಯಾ? ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿ ಶ್ರೀ ಕೆ ರಾಜಕುಮಾರ್, ಕೋಲಾರ. ಅಕ್ಕಮಹಾದೇವಿ ಪ್ರಶಸ್ತಿ ಡಾಕ್ಟರ್ ಹೇಮಾ ಪಟ್ಟಣಶೆಟ್ಟಿ, ಧಾರವಾಡ. ಪಂಪ ಪ್ರಶಸ್ತಿ doctor B A Viveka Rai, Dakshina Kannada. Professor K G Kundanagar Gadinada ಸಾಹಿತ್ಯ ಪ್ರಶಸ್ತಿ ಸಾ ರಘುನಾಥ, ಕೋಲಾರ. ದಾನಚಿಂತಾಮಣಿ ಅತ್ತಿಮಬ್ಬೆ ಪ್ರಶಸ್ತಿ doctor Y C Bhanumathi, Hassan. B V Karanth ಪ್ರಶಸ್ತಿ ಜೆ ಲೋಕೇಶ್, ಬೆಂಗಳೂರು. ಗುಬ್ಬಿ ವೀರಣ್ಣ ಪ್ರಶಸ್ತಿ ಶ್ರೀಮತಿ ಕೆ ನಾಗರತ್ನಮ್ಮ, ವಿಜಯನಗರ ಜಿಲ್ಲೆ. ಡಾಕ್ಟರ್ ಸಿದ್ಧಲಿಂಗಯ್ಯ ಸಾಹಿತ್ಯ ಪ್ರಶಸ್ತಿ ಡಾಕ್ಟರ್ ಎಲ್ ಹನುಮಂತಯ್ಯ. ವರ್ಣಶಿಲ್ಪಿ ವೆಂಕಟಪ್ಪ ಪ್ರಶಸ್ತಿ ಎಂ ಜೆ ಕಮಲಾಕ್ಷಿ, ಬೆಂಗಳೂರು. ಜಕಣಚಾರಿ ಪ್ರಶಸ್ತಿ ಎಂ ರಾಮಮೂರ್ತಿ, ಬೆಂಗಳೂರು. ಜಾನಪದ ಶ್ರೀ ಪ್ರಶಸ್ತಿ ಎರಡು ನಿಂಗಪ್ಪ ಭಜಂತ್ರಿ, ಕಲಬುರಗಿ. ದೊಡ್ಡ ಗವಿಯಪ್ಪ, ಚಾಮರಾಜನಗರ. ಒಂದು ವಾದನ ಕ್ಷೇತ್ರಕ್ಕೆ, ಮತ್ತೊಂದು ಗಾಯನ ಕ್ಷೇತ್ರಕ್ಕೆ. ನಿಜಗುಣ ಪುರಂದರ ಪ್ರಶಸ್ತಿ ಅನಂತ ತೇರದಾಳ, ಬೆಳಗಾವಿ. ಕುಮಾರವ್ಯಾಸ ಪ್ರಶಸ್ತಿ ಎ ವಿ ಪ್ರಸನ್ನ, ಹಾಸನ, ಗಮಕ ವ್ಯಾಖ್ಯಾನ. ಶಾಂತಲಾ ನಾಟ್ಯ ಪ್ರಶಸ್ತಿ ಶ್ರೀಮತಿ ಪದ್ಮಿನಿ ರವಿ, ಬೆಂಗಳೂರು, ಭರತನಾಟ್ಯಕ್ಕೆ ಸಂಬಂಧಪಟ್ಟಿದ್ದು. ಸಂತ ಶಿಶುನಾಳ ಶರೀಫರ ಪ್ರಶಸ್ತಿ ಎಸ್ ಮಲ್ಲಣ್ಣ, ಚಾಮರಾಜನಗರ, ಸುಗಮ ಸಂಗೀತ. ಇಲ್ಲಿ ಪಟ್ಟಿ ಸುಮಾರು ಹತ್ತೊಂಬತ್ತು ಹೆಸರುಗಳಿದ್ದಾವೆ. ನಿಮಗೆ ಎಲ್ಲವನ್ನ ನೆನ್ಪಿಟ್ಕೊಳಕ್ಕಾಗಲ್ಲ ಅಂದರೆ ನೀವು ಮೊದಲನೇ ಹಂತದಲ್ಲಿ ಏನು ಮಾಡ್ಬೋದು, ಪ್ರಶಸ್ತಿಯನ್ನು ಪಡ್ಕೊಂಡಂಥವ್ರ ಹೆಸರು ಸಾಕು. ಈಗ ಬಸವ ರಾಷ್ಟ್ರೀಯ ಪುರಸ್ಕಾರ ಡಾಕ್ಟರ್ ಎಸ್ ಆರ್ ಗುಂಜಾಳ್, ಈ ಥರ ಹತ್ತೊಂಬತ್ತು ಹೆಸರುಗಳನ್ನ ನೆನ್ಪಿಟ್ಕೊಳ್ಳಿ. ನಂತರ ನಿಮಗೆ ಸಾಧ್ಯ ಆಗುತ್ತೆ ಅನ್ನೋದಾದರೆ ಅವರ ಸ್ಥಳಗಳನ್ನು ನೆನ್ಪಿಟ್ಕೊಳ್ಳಿ. ಸ್ಥಳದ ಮೇಲೆ ಪ್ರಶ್ನೆಯನ್ನು ಕೇಳುವಂಥ ಸಾಧ್ಯತೆ ಕಡಿಮೆ. ವ್ಯಕ್ತಿಗಳ ಮೇಲೆ ಅಥವಾ ಸಂಸ್ಥೆಗಳ ಮೇಲೆ ಯಾರು ಪಡ್ಕೊಂಡ್ರು ಅವ್ರ ಮೇಲೆ ಪ್ರಶ್ನೆಗಳನ್ನ ಜಾಸ್ತಿ ಕೇಳ್ತಾರೆ. ಅವಶ್ಯಕತೆ ಇದ್ದರೆ ಮಾತ್ರ ನೀವು ಸ್ಥಳಗಳನ್ನ ಓದ್ಕೊಳ್ಳಿ, ನಿಮಗೆ ಆಗುತ್ತೆ ಅನ್ನೋದಾದರೆ. ಅದರಲ್ಲೂ P C, P S I ಇಂಥ ಪರೀಕ್ಷೆಗಳಲ್ಲಿ ಕೇಳಲ್ಲ. K P S C, K A S ಪರೀಕ್ಷೆ ಇರ್ಬೋದು, ಅಥವಾ ಡಿಗ್ರಿ ಮೇಲೆ ಯಾವ್ದಾದ್ರು ಎಕ್ಸಾಮ್ ನಡೆದ್ರೆ ಆಗ ನಿಮಗೆ ಆ ಪ್ಲೇಸ್ಗಳು ಎಲ್ಲಿ ಅವರು ಆ ಥರ ಪ್ರಶ್ನೆ ಮಾಡ್ಬೋದು. ಇದು ಒಂದು. ಇನ್ನು ಎರಡನೇದು, ಎಲ್ಲವನ್ನ ನೆನ್ಪಿಟ್ಕೊಳಕ್ಕಾಗಲ್ಲ ಅಂದರೆ ಈಗ ಉದಾಹರಣೆಗೆ ಪಂಪ ಪ್ರಶಸ್ತಿ, ಈಗ ಪಂಪ ಪ್ರಶಸ್ತಿ ಸಾಕಷ್ಟು ಪರೀಕ್ಷೆಗಳಲ್ಲಿ ಅದು ಬರ್ತಾ ಇರುತ್ತೆ. ಆ ಥರದನ್ನು ಹೆಚ್ಚು ನೀವು ಕಾನ್ಸಂಟ್ರೇಷನ್ನ ಮಾಡಬೇಕಾಗುತ್ತೆ. ಮತ್ತು ಪ್ರಶಸ್ತಿ ಮೊತ್ತ, ರಾಷ್ಟ್ರೀಯ ಪ್ರಶಸ್ತಿಗಳು ನಾಲ್ಕಿದಾವಲ್ಲ, ಅವು ಹತ್ತು ಲಕ್ಷ. ಉಳಿದಂಥ ಎಲ್ಲ ಪ್ರಶಸ್ತಿಗಳು ಐದು ಲಕ್ಷ ಇದ್ದಾವೆ. ಪುಸ್ತಕಗಳಲ್ಲಿ ಅಥವಾ ವೆಬ್ಸೈಟ್ಗಳಲ್ಲಿ ಇದು ಈಗ ಹಳೆ ಓಲ್ಡ್ ಪುಸ್ತಕ ಆದರೆ ಆವಾಗ ಐ ಹತ್ತು ಲಕ್ಷ ಇದ್ದಿದ್ದು ಐದು ಲಕ್ಷ ಇರುತ್ತೆ. ಈಗ ಪ್ರೆಸೆಂಟ್ ಏನಿದೆಯೋ ಅದನ್ನು ನೀವು ಬರೀಬೇಕಾಗುತ್ತೆ. ಇದು ನಿಮ್ಮ ಗಮನದಲ್ಲಿರಲಿ. ಓಕೆ, ಸಮರ್ಥ ಆಪಲ್ಲಿ ಕ್ಲಾಸ್ ಬರ್ತಾ ಇಲ್ಲ ಸರ್, ಲಿಂಕ್ ಕಳಿಸಿ. ಓಕೆ, ಸಮರ್ಥ ಕಡೆಯಲ್ಲಿ ಆಪ್ ಬರ್ತಾ ಇದೆ ಕ್ಲಾಸು, ಸ್ವಲ್ಪ ತಾಂತ್ರಿಕವಾಗಿ ತೊಂದರೆ ಆಗಿರಬೇಕು, ಇನ್ನೊಂದ್ಸರಿ ಜಾಯಿನ್ ಆಗಿ. ಇಷ್ಟು ಪ್ರಶಸ್ತಿಗಳು ನೀವು ಇವನ್ನೆಲ್ಲ ನೋಟ್ ಮಾಡ್ಕೋಬೇಕು. ಈಗ ನಾನು ನಿಮಗೆ ಯಾವ್ಯಾವ ಪ್ರಶಸ್ತಿನ ಯಾವ ಕ್ಷೇತ್ರಕ್ಕೆ ಕೊಡ್ತಾರೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಈಗ ಉದಾಹರಣೆಗೆ ಮುಂದಿನ ಪರೀಕ್ಷೆಗಳಲ್ಲಿ ಗುಬ್ಬಿ ವೀರಣ್ಣ ಪ್ರಶಸ್ತಿ ಯಾರಿಗೆ ಕೊಡ್ತಾರೆ ಅದನ್ನೆಲ್ಲ ಹೇಳ್ತಾ ಹೋಗ್ತೀನಿ, ನೋಟ್ ಮಾಡ್ಕೊಳ್ಳಿ. ಬಸವ ರಾಷ್ಟ್ರೀಯ ಪುರಸ್ಕಾರ ಸಮಾಜ ಸೇವೆಯಲ್ಲಿ ಸಕ್ರಿಯವಾಗಿ ತಮ್ಮನ್ನು ತೊಡಗಿಸಿಕೊಂಡವರಿಗೆ, ಅಲ್ಲಿ ವಿವರಣೆ ಇದೆ. ನಿಮಗೆ ಮುಖ್ಯವಾಗಿ ಬೇಕಾಗಿರೋದು ಬಸವ ಪುರಸ್ಕಾರ ಅಥವಾ ಬಸವ ರಾಷ್ಟ್ರೀಯ ಪ್ರಶಸ್ತಿ, ಇದು ಸಮಾಜ ಸೇವೆ ಅಂತ ನೋಟ್ ಮಾಡ್ಕೊಳ್ಳಿ. ಅದನ್ನು ಮೊದಲು ಯಾರು ಪಡ್ಕೊಂಡಿದ್ದು? ಶ್ರೀಮತಿ ಸರಸ್ವತಿ ಗೋರ, ಎರಡು ಸಾವಿರ ಇಸವಿ. ಅಂದರೆ ಎರಡು ಸಾವಿರನೇ ಇಸ್ವಿಯಿಂದ ಇದನ್ನ ಪ್ರಾರಂಭ ಮಾಡಿದ್ದಾರೆ ಕರ್ನಾಟಕ ಸರ್ಕಾರ ಕೊಡಲಿಕ್ಕೆ. ಮೊದಲು ಪಡ್ಕೊಂಡಂಥವ್ರು ಶ್ರೀಮತಿ ಸರಸ್ವತಿ ಗೋರ. ಕೆಲವೊಂದ್ಸರಿ ಏನಾಗುತ್ತೆ ಅಂದರೆ ಒಂದು ಎರಡು ಮೂರು ನಾಲ್ಕು ಕೇಳ್ಬೋದು. ನಾಲ್ಕೆಲ್ಲ ಕೇಳೋದು ಯಾವ ಕಡಿಮೆ, ಕೆ ಎಸ್ ಎಕ್ಸಾಮ್ಗಳಲ್ಲಿ ಆ ಥರ ಕೇಳ್ಬೋದು. ಇನ್ನು P C P S I F D S D ಅಲ್ಲೆಲ್ಲ ಒಂದು ಸಾಕು. ಮೊದಲನೇದು ಬಸವ ರಾಷ್ಟ್ರೀಯ ಪುರಸ್ಕಾರವನ್ನು ಪಡೆದಂಥ ಮೊದಲು ಯಾರು, ಆ ಕ್ಷೇತ್ರ ಯಾವುದು, ಸಮಾಜ ಸೇವೆ. ಅಕ್ಕಮಹಾದೇವಿ ಪ್ರಶಸ್ತಿ, ಅಕ್ಕಮಹಾದೇವಿ ಪ್ರಶಸ್ತಿ ಈ ಪ್ರಶಸ್ತಿಯನ್ನು ಎರಡು ಸಾವಿರದ ಹದಿನಾರಲ್ಲಿ ಪ್ರಾರಂಭ ಮಾಡ್ತಾರೆ. ಮೊದಲು ಪಡ್ಕೊಂಡಂಥವರು ಡಾಕ್ಟರ್ ಮಲ್ಲಿಕಾ ಗಂಟಿ. ಶಿವಶರಣೆಯರ ಆಶಯಗಳಿಗೆ ಅನುಗುಣವಾಗಿ ಸೇವೆ ಸಲ್ಲಿಸುತ್ತಿರುವ ಯಾವುದೇ ಕ್ಷೇತ್ರದ ಮಹಿಳೆಯರನ್ನು ಮತ್ತೆ ಮಹಿಳಾ ಸಂಘಗಳನ್ನು ಗೌರವಿಸುವಂಥದ್ದು. ಅಂದರೆ ಇದು ವಚನ ಸಾಹಿತ್ಯದಲ್ಲಿ ಶಿವಶರಣೆಯರು ಇದಾರಲ್ಲ, ಅವರ ಆಶಯಕ್ಕೆ ಅನುಗುಣವಾಗಿ ಯಾವುದೇ ಕ್ಷೇತ್ರದಲ್ಲಿ ಬೇಕಾದ್ರೂ ಕೆಲಸ ಮಾಡ್ತಾ ಇರ್ಬೋದು, ಸಾಹಿತ್ಯ ಕ್ಷೇತ್ರ, ಸಮಾಜ ಸೇವೆ ಅಥವಾ ಇತರೆ ಯಾವುದೇ ಕ್ಷೇತ್ರ. ಆದರೆ ಅವ್ರು ಮಾಡುವಂಥ ಕೆಲಸ ಆ ಶಿವಶರಣೆಯರ ಆಶಯಗಳಿಗೆ ಅನುಗುಣವಾಗಿ ಇರಬೇಕು. ಬಿ ವಿ ಕಾರಂತ ಪ್ರಶಸ್ತಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಾರಂಭ ಆಗುತ್ತೆ. ವಿ ರಾಮಮೂರ್ತಿ, ಬೆಂಗಳೂರು, ಇವರು ಮೊದಲು ಪಡ್ಕೊಳ್ಳುವಂಥದ್ದು. ಬಿ ವಿ ಕಾರಂತ, ಬಾಬು ಕೋಡಿ ವೆಂಕಟರಮಣ ಕಾರಂತ, ಪೂರ್ಣ ರೂಪ ಕೇಳ್ಬೋದು ನಿಮಗೆ. ಬಾಬು ಕೋಡಿ ವೆಂಕಟರಮಣ ಕಾರಂತ. ಕನ್ನಡದ ಹವ್ಯಾಸಿ ರಂಗಕರ್ಮಿಗಳನ್ನು ಗುರುತಿಸಿ ಪ್ರತಿ ವರ್ಷ ಒಬ್ಬರಿಗೆ ಈ ಪ್ರಶಸ್ತಿಯನ್ನ ನೀಡ್ತಾರೆ. ಅಂದ್ರೆ ರಂಗಭೂಮಿ ಅಥವಾ ನಾಟಕ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು.
ಚೌಡಯ್ಯ ರಾಷ್ಟ್ರೀಯ ಪ್ರಶಸ್ತಿ ತೊಂಬತ್ತ ಐದನೇ ಇಸ್ವಿಲಿ ಪ್ರಾರಂಭ ಮಾಡಿದ್ದು. ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಮೊದಲು ಪಡ್ಕೊಳ್ತಾರೆ ಈ ಪ್ರಶಸ್ತಿ. ಈ ಪ್ರಶಸ್ತಿ ಸಂಗೀತದಲ್ಲಿ ಅಂದರೆ ಕರ್ನಾಟಕ ಸಂಗೀತ ಮತ್ತು ಹಿಂದೂಸ್ತಾನಿ ಸಂಗೀತ ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವ್ರಿಗೆ ಕೊಡ್ತಾರೆ ರಾಷ್ಟ್ರ ಮಟ್ಟದಲ್ಲಿ. ಅಂದ್ರೆ ರಾಷ್ಟ್ರ ಮಟ್ಟ ಅಂದ್ರೆ ಕರ್ನಾಟಕ ಬಿಟ್ಟು ಯಾರಿಗೆ ಬೇಕಾದ್ರೂ ಕೊಡ್ಬೋದು ಅಂತ ಅರ್ಥ. ಚೌಡಯ್ಯ ರಾಷ್ಟ್ರೀಯ ಪ್ರಶಸ್ತಿ. ಚೌಡಯ್ಯ ಪಿಟೀಲು ನುಡಿಸೋದ್ರಲ್ಲಿ ತುಂಬಾ ಪ್ರಸಿದ್ಧರಾದಂಥವ್ರು. ದಾನ ಚಿಂತಾಮಣಿ ಅತ್ತಿಮಬ್ಬೆ ಪ್ರಶಸ್ತಿ ಮಹಿಳೆಯರಿಗೆ ಮಾತ್ರ ಕೊಡುವಂಥದ್ದು ಇದು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಸ್ಥಾಪನೆ ಆಗುತ್ತೆ. ಮೊದಲು ಪಡ್ಕೊಂಡಂಥವರು ಶ್ರೀಮತಿ ಟಿ ಸುನಂದಮ್ಮ ಅವರು. ಸ್ತ್ರೀಯರ ಸಾಹಿತ್ಯ ಕೃಷಿ ಅಗಾಧವಾಗಿ ಸೃಜನೆಯಾಗುತ್ತಿರುವ ಸಂದರ್ಭದಲ್ಲಿ ಅವರಿಗೆ ಪ್ರತ್ಯೇಕ ಪ್ರಶಸ್ತಿ ನೀಡಿ ಗೌರವಿಸಬೇಕೆಂಬ ಉದ್ದೇಶದಿಂದ ಅತ್ತಿಮಬ್ಬೆ ಹೆಸರಿನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಸ್ಥಾಪನೆ ಆಗುತ್ತೆ. ಮಹಿಳಾ ಸಾಹಿತಿಗಳಿಗೆ ಕೊಡಮಾಡುವಂಥ ಪ್ರಶಸ್ತಿ. ಸಾಹಿತ್ಯ ಕ್ಷೇತ್ರದಲ್ಲಿ ಮಹಿಳೆಯರು ಮಾಡಿರ್ತಕ್ಕಂಥ ಸಾಧನೆಗೆ ಮಹಿಳೆಯರಿಗೆ ಕೊಡುವಂಥ ಪ್ರಶಸ್ತಿ. ಗುಬ್ಬಿ ವೀರಣ್ಣ ಪ್ರಶಸ್ತಿ ನಾಟಕ ಕ್ಷೇತ್ರ. ಗುಬ್ಬಿ ವೀರಣ್ಣನವರು ಬಹುದೊಡ್ಡ ಹೆಸರು. ರಂಗಭೂಮಿಗೆ ಶ್ರಮಿಸಿದ ಶ್ರೇಷ್ಠ ನಾಟಕಕಾರರನ್ನ ಗುರುತಿಸಿ ಆ ಕ್ಷೇತ್ರದಲ್ಲಿ ಅತ್ಯುನ್ನತ ಪ್ರಶಸ್ತಿ ನೀಡಬೇಕೆಂಬುದು ಈ ಪ್ರಶಸ್ತಿಯ ಆಶಯ. ಅಂದರೆ ಇದು ನಾಟಕಕಾರರಿಗೆ ಕೊಡುವಂಥದ್ದು.
ಮೊದಲು ಇದು ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿ ಅಂತ ಇತ್ತು. ಅನಂತರ ಇದನ್ನು ಗುಬ್ಬಿ ವೀರಣ್ಣ ಪ್ರಶಸ್ತಿ ಅಂತ ಮರುನಾಮಕರಣವನ್ನು ಮಾಡ್ತಾರೆ. ಮೊದಲು ಪಡ್ಕೊಂಡಂಥವ್ರು ಏಳಗಿ ಬಾಳಪ್ಪ, ಸಾವಿರದ ಒಂಬೈನೂರ ತೊಂಬತ್ನಾಲ್ಕು. ತೊಂಬತ್ಮೂರರಲ್ಲಿ ಸ್ಥಾಪನೆ ಆಗುವಂಥದ್ದು, ತೊಂಬತ್ನಾಲ್ಕರಲ್ಲಿ ಕೊಡ್ತಾರೆ. ಇದನ್ನೆಲ್ಲ ನೀವು ಒಂದ್ ಕಡೆ ನೋಟ್ ಮಾಡಿ ಇಟ್ಕೊಳ್ಳಿ. ಜಕಣಾಚಾರಿ ಪ್ರಶಸ್ತಿ ಮೊದಲು ಪಡ್ಕೊಂಡಂಥವ್ರು ಸಿ ಪರಮೇಶ್ವರಾಚಾರ್ಯ, ಬೆಂಗಳೂರು, ಸಾವಿರದ ಒಂಬೈನೂರ ತೊಂಬತ್ತ ಐದು. ಶಿಲ್ಪಿಗಳಿಗೆ ಈ ಪ್ರಶಸ್ತಿಯನ್ನ ನೀಡುವಂಥದ್ದು. ಜಾನಪದ ಶ್ರೀ ಪ್ರಶಸ್ತಿ ಮೊದಲು ಪಡ್ಕೊಂಡಂಥವ್ರು doctor S K Karim Khan, ಸಾವಿರದ ಒಂಬೈನೂರ ತೊಂಬತ್ನಾಲ್ಕು. ಆ ಜಾನಪದ ಕ್ಷೇತ್ರದಲ್ಲಿ ಯಾರು ಸಾಧನೆ ಮಾಡ್ತಾರೆ ಅವರಿಗೆ ಕೊಡುವಂಥ ಪ್ರಶಸ್ತಿ, ತೊಂಬತ್ನಾಲ್ಕರಲ್ಲಿ ಸ್ಥಾಪನೆ ಮಾಡುವಂಥದ್ದು. ಕನಕಶ್ರೀ ಪ್ರಶಸ್ತಿ, ಕನಕಶ್ರೀ ಪ್ರಶಸ್ತಿ ದಾಸ ಸಾಹಿತ್ಯದಲ್ಲಿ ಅನನ್ಯ ಸೇವೆಯನ್ನು ಸಲ್ಲಿಸಿದಂಥ ವಿದ್ವಾಂಸರಿಗೆ ಕನಕಶ್ರೀ ಪ್ರಶಸ್ತಿಯನ್ನ ಕೊಡ್ತಾರೆ. ಇವೆಲ್ಲ ಕರ್ನಾಟಕ ಸರ್ಕಾರದ ಪ್ರಶಸ್ತಿಗಳೇ. ಮೊದಲು ಪಡ್ಕೊಂಡಂಥವರು ಪ್ರೊಫೆಸರ್ ಸುಧಾಕರ, ಮೈಸೂರು. ಪ್ರಶಸ್ತಿ ಮತ್ತು ನಾನು ಮೊದಲೇ ಅಲ್ಲಿ ನಿಮಗೆ ತೋರಿಸಿರೋದ್ರಿಂದ ಇಲ್ಲಿ ಯಾವುದು ರಿಪೀಟ್ ಮಾಡ್ತಾ ಇಲ್ಲ. ಕುಮಾರವ್ಯಾಸ ಪ್ರಶಸ್ತಿ ಮೊದಲು ಪಡ್ಕೊಂಡಂಥವ್ರು ಎಚ್ ಆರ್ ಕೇಶವಮೂರ್ತಿ, ಹೊಸಳ್ಳಿ, ಶಿವಮೊಗ್ಗ, ಎರಡ್ ಸಾವಿರದ ಒಂಬತ್ತು. ಗಮಕ ವಾಚನ, ವ್ಯಾಖ್ಯಾನ ಮತ್ತು ಕಥಾಕೀರ್ತನ ಕ್ಷೇತ್ರದಲ್ಲಿ ಅನನ್ಯ ಸೇವೆ ಸಲ್ಲಿಸಿದವರಿಗೆ ಕುಮಾರವ್ಯಾಸ ಪ್ರಶಸ್ತಿಯನ್ನ ನೀಡ್ತಾರೆ. ನಿಜಗುಣ ಪುರಂದರ ಪ್ರಶಸ್ತಿ, ನಿಜಗುಣ ಪುರಂದರ ಮೊದಲು ಪಡ್ಕೊಂಡಂಥವ್ರು ವಿದ್ವಾನ್ ತಿಟ್ಟೆ ಕೃಷ್ಣ ಅಯ್ಯಂಗಾರ್, ಸಾವಿರದ ಒಂಬೈನೂರ ತೊಂಬತ್ತೊಂದು.
ಮೊದಲು ಇದರ ಹೆಸರು ಶ್ರೀ ಕನಕ ಪುರಂದರ ಪ್ರಶಸ್ತಿ ಅಂತ ಇತ್ತು. ಎರಡ್ ಸಾವಿರದ ಹತ್ತರಲ್ಲಿ ಇದನ್ನ ನಿಜಗುಣ ಪುರಂದರ ಪ್ರಶಸ್ತಿ ಅಂತ ಬದಲಾವಣೆಯನ್ನ ಮಾಡ್ತಾರೆ. ಕರ್ನಾಟಕ ಸಂಗೀತ ಮತ್ತು ಹಿಂದೂಸ್ತಾನಿ ಸಂಗೀತ ಗಾಯನ ಹಾಗೂ ವಾದ್ಯ ಪರಿಕರಗಳಲ್ಲಿ ಅಮೂಲ್ಯ ಸೇವೆ ಸಲ್ಲಿಸಿದವರು ಅಂತನ ಈ ಪ್ರಶಸ್ತಿಗೆ ಆಯ್ಕೆ ಮಾಡ್ತಾರೆ. ಪಂಪ ಪ್ರಶಸ್ತಿ ಕರ್ನಾಟಕ ಸರ್ಕಾರದ ಅತ್ಯುನ್ನತ ಸಾಹಿತ್ಯ ಪ್ರಶಸ್ತಿ. ಇದನ್ನ ಸಾಹಿತ್ಯ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರಿಗೆ ಕೊಡ್ತಾರೆ. ಮೊದಲು ಪಡ್ಕೊಂಡಂಥವ್ರು ಕುವೆಂಪು, ಅನಂತರ ತೀನಂಶ್ರೀ, ಅನಂತರ ಕೆ ಶಿವರಾಮ ಕಾರಂತರು, ಅನಂತರ ಸಂಶಿ ಭೂಸನೂರು ಮಠ. ನೀವು ನಾಲ್ಕು ಜನ ನೋಡ್ಕೋಬೇಕು, ಮತ್ತೆ ಯಾವ ಕೃತಿಗಳಿಗೆ ಬಂದಿದ್ದಾವೆ ಈ ಪ್ರಶಸ್ತಿ ಅನ್ನೋದನ್ನು ಗಮನಿಸಬೇಕು. ಕೆ ಜಿ ಕುಂದಣಗಾರ ಗಡಿನಾಡ ಸಾಹಿತ್ಯ ಪ್ರಶಸ್ತಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಸರೋಜ್ ಕಾಟ್ಕರ್ ಧಾರವಾಡ ಇವರು ಪಡ್ಕೊಳ್ತಾರೆ. ಈ ಪ್ರಶಸ್ತಿಯನ್ನ ಕೊಡುವಂಥದ್ದು ಆರಂಭ ಮಾಡಿದ್ದು ಹತ್ತು ಹನ್ನೊಂದರಲ್ಲಿ. ಈ ಪ್ರಶಸ್ತಿಯನ್ನ ಕೊಡುವಂತ ಕ್ಷೇತ್ರ ಗಡಿ ಭಾಗದಲ್ಲಿ ಸಾಹಿತ್ಯ ಸಂಶೋಧನೆ ಅಪರಿಮಿತವಾದಂಥ ಸೇವೆಯನ್ನು ಸಲ್ಲಿಸಿದವರಿಗೆ ಕೊಡುವಂಥದ್ದು. ಇಲ್ಲಿದೆ, ನೀವು ಆಮೇಲೆ ನೋಟ್ ಮಾಡ್ಕೊಳ್ಳಿ ಅಥವಾ ಪಿ ಡಿ ಎಫ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಿ ಗುರುತಾಗ್ತಾ ಇದ್ದೀನಿ ನಾನು. ಕರ್ನಾಟಕದ ಗಡಿಭಾಗದಲ್ಲಿ ಸಾಹಿತ್ಯ ಸಂಶೋಧನೆಗೆ ಅಪರಿಮಿತವಾದ ಸೇವೆಯನ್ನು ಸಲ್ಲಿಸಿದಂಥ ವಿದ್ವಾಂಸರಿಗೆ ನೀಡುವಂಥ ಪ್ರಶಸ್ತಿ. ರಾಜ್ಯ ಸಂಗೀತ ವಿದ್ವಾನ್ ಗೌರವ ಪ್ರಶಸ್ತಿ ಮೊದಲು ಪಡ್ಕೊಂಡಂಥವ್ರು ಪುಟ್ಟರಾಜ ಗವಾಯಿ ತೊಂಬತ್ತ ಮೂರು. ಸಂಗೀತ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥವರಿಗೆ ಈ ಗೌರವವನ್ನು ನೀಡ್ತಾರೆ. ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿ ಮೊದಲು ಪಡ್ಕೊಂಡಂಥವ್ರು ಶ್ರೀ ವಾಟಾಳ್ ನಾಗರಾಜ್ ಎರಡು ಸಾವಿರದ ಹದಿಮೂರರಲ್ಲಿ. ಈ ಪ್ರಶಸ್ತಿಯನ್ನು ಕೊಡುವಂಥದ್ದು ಯಾವ ಕ್ಷೇತ್ರಕ್ಕೆ?
ಕನ್ನಡ ನಾಡಿನ ನೆಲ, ಜಲ, ಭಾಷೆ ಹಾಗೂ ಸಂಸ್ಕೃತಿಗಾಗಿ ನಿಸ್ವಾರ್ಥದಿಂದ ಹೋರಾಡಿದ ಹೋರಾಡಿ ಕೆಲಸವನ್ನ ಮಾಡ್ತಾರಲ್ಲ ಆ ಊರಿಗೆ ಕೊಡ್ತಾರೆ, ಇದು ಆ ಕ್ಷೇತ್ರಕ್ಕೆ ಕೊಡುವಂಥದ್ದು. ಶಾಂತಲಾ ನಾಟ್ಯ ಪ್ರಶಸ್ತಿ ಮೊದಲು ಪಡ್ಕೊಂಡಂಥವರು ಡಾಕ್ಟರ್ ಕೆ ವೆಂಕಟಲಕ್ಷ್ಮಮ್ಮ, ಸಾವಿರದ ಒಂಬೈನೂರ ತೊಂಬತ್ತ ಐದು. ಶಾಂತಲಾ ವಿಷ್ಣುವರ್ಧನ್ನ ಪತ್ನಿ, ಆಕೆಯ ನೆನಪಿನಲ್ಲಿ ಮಾಡಿರ್ತಕ್ಕಂಥ ಪ್ರಶಸ್ತಿ ಇದು. ತೊಂಬತ್ತ ಐದರಲ್ಲಿ ಪ್ರಾರಂಭ ಮಾಡ್ತಾರೆ. ನೃತ್ಯ ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಿದಂಥವ್ರು. ಇದು ಕೇವಲ ಸ್ತ್ರೀಯರಿಗೆ ಅಂತ ಏನಿಲ್ಲ, ಪುರುಷರಿಗೂ ಇದೆ ನೋಡಿ. ಸಂತ ಶಿಶುನಾಳ ಶರೀಫರ ಪ್ರಶಸ್ತಿ ಮೊದಲು ಪಡ್ಕೊಂಡಂಥವ್ರು ಜಯಂತಿ ದೇವಿ ಹಿರೇಬೆಟ್, ಸಾವಿರದ ಒಂಬೈನೂರ ತೊಂಬತ್ತ ಐದು. ಸ್ಥಾಪನೆ ಮಾಡಿದ್ದು ತೊಂಬತ್ತೈದು. ಪ್ರಶಸ್ತಿ ಹೆಸರು, ಅದ್ರ ಮೊತ್ತ, ಆಮೇಲೆ ಅದ್ರ ಮೊತ್ತ, ಮೊದಲು ಯಾರು ಪಡ್ಕೊಂಡ್ರು, ಪ್ರಸ್ತುತ ಈಗ ಯಾರು ಪಡ್ಕೊಂಡ್ರು, ಮತ್ತೆ ಯಾವ ಕ್ಷೇತ್ರಕ್ಕೆ ಕೊಡ್ತಾರೆ, ಇಷ್ಟು ವಿಚಾರಗಳು ಬೇಕು. ಸಂತ ಶಿಶುನಾಳ ಶರೀಫರು ಈ ಪ್ರಶಸ್ತಿಯನ್ನು ಸುಗಮ ಈ ಪ್ರಶಸ್ತಿಯನ್ನು ಸುಗಮ ಸಂಗೀತ ಕ್ಷೇತ್ರದಲ್ಲಿ ಹೆಸರಾಗಿರುವ ಕಲಾವಿದರಿಗೆ ನೀಡುವಂಥದ್ದು. ಸುಗಮ ಸಂಗೀತ, ಹಿಂದೂಸ್ತಾನಿ ಸಂಗೀತ ಇವೆಲ್ಲ ಡಿಫ್ರೆನ್ಸ್ ಇರ್ತವೆ, ನೀವು ಗಮನಿಸ್ಕೋಬೇಕು. ಶ್ರೀ ಭಗವಾನ್ ಮಹಾವೀರ ರಾಷ್ಟ್ರೀಯ ಪ್ರಶಸ್ತಿ ಇದು ಎರಡ್ ಸಾವಿರದ ಹದಿನಾರರಲ್ಲಿ ಮೊದಲು ಪಡ್ಕೊಂಡಂಥವ್ರು ಶ್ರೀ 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 ಶಿವಕುಮಾರ ಸ್ವಾಮೀಜಿ, ತುಮಕೂರು ಸಿದ್ಧಗಂಗಾ ಮಠದವರು. ಈ ಸರಿ ಯಾರು ಪಡ್ಕೊಂಡಿದ್ದಾರೆ ಅನ್ನೋದು ಕರೆಂಟ್ ಅಫೇರ್ಸ್ ನಿಮಗೆ ಬರುತ್ತೆ. ವರ್ಣಶಿಲ್ಪಿ ವೆಂಕಟಪ್ಪ ಪ್ರಶಸ್ತಿ ಈ ಸರಿ ಕೆಲವೊಂದು ಅನೌನ್ಸ್ ಮಾಡ್ದೇ ಇರ್ಬೋದು, ಅನೌನ್ಸ್ ಮಾಡ್ತಾರೆ. ಕೆ ಕೆ ಹೆಬ್ಬಾರ್ ಅವರು ಮೊದಲು ಪಡ್ಕೊಳ್ತಾರೆ ತೊಂ ಒಂಬೈ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ. ಸ್ಥಾಪನೆ ಆಗಿದ್ದು ತೊಂಬತ್ಮೂರು. ಒಂದು ಸ್ವಲ್ಪ ನೋಡ್ಕೋಬೇಕು, ಕೆಲವೊಂದು ಪ್ರಶಸ್ತಿಗಳು ತೊಂಬತ್ಮೂರು ಸ್ಥಾಪನೆ ತೊಂಬತ್ನಾಲ್ಕರಲ್ಲಿ ಕೊಟ್ಟಿದ್ದಾರೆ, ಕೆಲವೊಂದು ತೊಂಬತ್ನಾಲ್ಕರಲ್ಲಿ ಸ್ಥಾಪನೆ ತೊಂಬತ್ನಾಲ್ಕರಲ್ಲೇ ಕೊಟ್ಟಿರ್ತಾರೆ. ವೆಂಕಟಪ್ಪ ಇವರು ಚಿತ್ರಕಲೆಗೆ ಸಂಬಂಧಪಟ್ಟಂಥವ್ರು. ಅಂದರೆ ಕರ್ನಾಟಕದಲ್ಲಿರ್ತಕ್ಕಂಥ ಚಿತ್ರಕಲಾವಿದರನ್ನ ಗುರುತಿಸಿ ಆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥವರಿಗೆ ಕೊಡುವಂಥದ್ದು.
ಇಷ್ಟು ವಿಚಾರ. ಈ ಸಾರಿದು ಇಲ್ಲಿದೆ ನೋಡಿ ಲಿಸ್ಟು. ನೀವು ಯಾವ ಥರ ಮಾಡ್ಕೋಬೇಕು ಅಂದರೆ, ಪ್ರಶಸ್ತಿ ಯಾವ ಕ್ಷೇತ್ರಕ್ಕೆ ಕೊಡ್ತಾರೆ, ಯಾವ ವರ್ಷ ಪ್ರಾರಂಭ ಆಯಿತು, ಮೊದಲು ಯಾರು ಪಡ್ಕೊಂಡ್ರು, ಪ್ರಸ್ತುತ ಯಾರು ಪಡ್ಕೊಂಡ್ರು, ಈ ಥರ ರೆಡಿ ಮಾಡ್ಕೋಬೇಕು. ನಿಮಗೆ ಇವತ್ತಿನ ತರಗತಿಲಿ ಏನಾದ್ರು ಡೌಟ್ ಇದ್ದರೆ ಕೇಳ್ಬೋದು. ಡೌಟ್ ಏನೂ ಇಲ್ಲ ಅಂತ ಹೇಳಿದ್ರೆ ಇವತ್ತಿನ ಕ್ಲಾಸ್ನ ಮುಗಿಸ್ತೀನಿ. ಲೈವ್ ಬಂದಂಥ ಎಲ್ರಿಗೂ ಧನ್ಯವಾದ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಗೆ ಏನಾದ್ರು ಹೇಳ್ಬೇಕು ಅನ್ಸಿದ್ರೆ, ಏನಾದ್ರು ಕೇಳಬೇಕು ಅಂದರೆ ಕಮೆಂಟ್ಸ್ ಮಾಡಿ. Thank you.